ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ನಾವು ಲೀಡರ್ಶಿಪ್ನಲ್ಲಿ ಅವೇರ್ನೆಸ್ ಅಥವಾ ಜಾಗೃತಿ ಅನ್ನೋದು ಎಷ್ಟು ಮುಖ್ಯ ಅಂತ ನೋಡೋಣ. ಇದಕ್ಕಾಗಿ ನಾವು ಲೆಸ್ ಸೋರ್ಬಾ ಅವರ ಅವೇರ್ ಅನ್ನೋ ಪುಸ್ತಕದ ಕೆಲವು ಮುಖ್ಯ ಅಂಶಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಿದ್ರೆ ಶುರು ಮಾಡೋಣ ಬನ್ನಿ. ತುಂಬಾ ಬ್ಯುಸಿಯಾಗಿದ್ದೀವಿ, ಆದ್ರೆ ನಾವ್ ಮಾಡ್ತಿರೋ ಕೆಲ್ಸದಿಂದ ಏನೂ ಇಂಪ್ಯಾಕ್ಟ್ ಆಗ್ತಿಲ್ಲ ಹೀಗಂತ ಯಾವತ್ತಾದ್ರೂ ಅನ್ಸಿದ್ಯಾ? ದಿನಪೂರ್ತಿ ಒಂದಲ್ಲ ಒಂದು ಕೆಲ್ಸದಲ್ಲಿ ಮುಳುಗಿರ್ತೀವಿ, ಆದ್ರೆ ದಿನದ ಕೊನೆಗೆ ಇವತ್ತು ನಾನು ನಿಜವಾಗ್ಲೂ ಏನ್ ಸಾಧಿಸ್ದೆ ಅಂತ ಯೋಚಿಸಿದ್ರೆ ಉತ್ತರನೇ ಸಿಗಲ್ಲ. ಇದು ಇದು ತುಂಬಾ ಜನ ಪ್ರೊಫೆಷನಲ್ಸ್ ಎದುರಿಸುವ ಒಂದು ಸಾಮಾನ್ಯ ಸಮಸ್ಯೆ. ಲೆಸ್ ಸೋರ್ಬಾ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ನಿಜವಾದ ಲೀಡರ್ಶಿಪ್ ಅಂದ್ರೆ ಅಧಿಕಾರ ಅಥವಾ ಪೊಸಿಷನ್ ಅಲ್ಲ, ಬದಲಾಗಿ ಒಂದ್ ರೀತಿ ತೀಕ್ಷ್ಣವಾದ ಜಾಗೃತಿಯನ್ನ ಬೆಳೆಸ್ಕೊಳ್ಳೋದು ಅಂತ. ಇದು ಕೇಳಕ್ ತುಂಬಾನೇ ಇಂಟ್ರೆಸ್ಟಿಂಗ್ ಅಲ್ವಾ? ಅಂದ್ರೆ ಒಬ್ಬ ಗ್ರೇಟ್ ಲೀಡರ್ ಸುಮ್ನೆ ಆರ್ಡರ್ ಮಾಡಲ್ಲ, ಬದಲಿಗೆ ತನ್ನ ಸುತ್ತಮುತ್ತ ಆಗ್ತಿರೋ ಸಣ್ಣ ಸಣ್ಣ ವಿಷಯಗಳನ್ನು ಸಹ ಗಮನಿಸ್ತಾರೆ. ಹಾಗಾದ್ರೆ ಈ ಅವೇರ್ನೆಸ್ ಅಥವಾ ಜಾಗೃತಿ ಅಂದ್ರೆ ನಿಖರವಾಗಿ ಏನು? ಲೀಡರ್ಶಿಪ್ಗೆ ಇದು ಯಾಕೆ ಅಡಿಪಾಯದ ಹಾಗೆ ಕೆಲಸ ಮಾಡುತ್ತೆ? ಬನ್ನಿ, ಇದರ ಬೇಸಿಕ್ಸ್ ಏನು ಅಂತ ಮೊದಲು ನೋಡೋಣ. ನೋಡಿ, ಅವೇರ್ನೆಸ್ ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ನಮ್ಮ ಬಗ್ಗೆ ನಮ್ಗೆ ಅರಿವಿರೋದು, ನಮ್ಮ ಜೊತೆ ಇರೋರ್ ಬಗ್ಗೆ ಅರಿವಿರೋದು. ಅಷ್ಟೇ ಅಲ್ಲ, ನಮ್ಮ ಸುತ್ತಲಿನ ಪರಿಸರದ ಬಗ್ಗೆನೂ ಒಂದು ತೀಕ್ಷ್ಣವಾದ ಅರಿವು ಇಟ್ಕೊಳ್ಳೋದು. ಇದರಿಂದ ಏನಾಗತ್ತೆ ಅಂದ್ರೆ ನಮ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಎಂಪತಿ ಅಂದ್ರೆ ಸಹಾನುಭೂತಿ ಬೆಳೆಯುತ್ತೆ, ಮತ್ತೆ ಯಾವುದೇ ಕಷ್ಟ ಬಂದ್ರೂ ಅದನ್ನ ಎದುರಿಸೋ ಶಕ್ತಿ ಕೂಡ ಬರುತ್ತೆ. ಇದು ಸುಮ್ನೆ ನೋಡೋದಲ್ಲ, ಆಳವಾಗಿ ಅರ್ಥ ಮಾಡ್ಕೊಳ್ಳೋದು. ಆದ್ರೆ ಇಲ್ಲೊಂದು ಸಮಸ್ಯೆ ಇದೆ. ನಮ್ಮಲ್ಲಿ ಹೆಚ್ಚಿನವರು ಆಟೋಪೈಲಟ್ ಟ್ರ್ಯಾಪ್ ಅನ್ನೋ ಒಂದು ಬಲೆಗೆ ಬಿದ್ಬಿಡ್ತೀವಿ. ಅಂದ್ರೆ ಜಾಗೃತಿ ಇಲ್ಲದೆ ಕಲ್ಸ ಮಾಡ್ತಾ ಹೋಗ್ತೀವಿ. ಇದರಿಂದಾಗಿ ನಾವು ಸಾಮಾನ್ಯವಾಗಿ ಐದು ತಪ್ಪುಗಳನ್ನ ಮಾಡ್ತೀವಿ. ಆ ತಪ್ಪುಗಳು ನಮ್ಮ ಇಂಪ್ಯಾಕ್ಟನ್ನೇ ಕಡಿಮೆ ಮಾಡ್ಬಿಡುತ್ತೆ. ಅದೇನು ಅಂತ ಈಗ ನೋಡೋಣ. ಮೊದಲನೇ ತಪ್ಪು ಟನಲ್ ವಿಷನ್. ಅಂದ್ರೆ ಬರೀ ಟಾಸ್ಕ್ ಅಥವಾ ಕೆಲಸದ ಮೇಲೆ ಮಾತ್ರ ಫೋಕಸ್ ಮಾಡೋದು. ಒಬ್ಬ ಲೀಡರ್ ಬರೀ ರಿಸಲ್ಟ್ ರಿಸಲ್ಟ್ ಅಂತ ಅದ್ರ ಹಿಂದೆ ಬಿದ್ರೆ ಟೀಮ್ ಮೊರಾಲ್ ಹೇಗಿದೆ, ಕಂಪನಿ ಕಲ್ಚರ್ ಏನಾಗ್ತಿದೆ ಅನ್ನುವಂಥ ತುಂಬಾ ಮುಖ್ಯವಾದ ವಿಷಯಗಳನ್ನ ಮಿಸ್ ಮಾಡ್ಕೊಂಡ್ಬಿಡ್ತಾರೆ. ಎರಡನೇ ತಪ್ಪು ಇಮೋಷನಲ್ ಸಿಗ್ನಲ್ಗಳನ್ನ ಇಗ್ನೋರ್ ಮಾಡೋದು. ಅಂದ್ರೆ ನಮ್ಮ ಭಾವನೆಗಳನ್ನಾಗ್ಲಿ ಅಥವಾ ಬೇರೆಯವರ ಭಾವನೆಗಳನ್ನಾಗ್ಲಿ ಕಡೆಗಣಿಸೋದು. ಹೀಗೆ ಮಾಡಿದ್ರೆ ಏನಾಗುತ್ತೆ? ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಜಗಳಗಳು ಶುರುವಾಗುತ್ತೆ, ಕೊನೆಗೆ ಒಳ್ಳೆ ಸಂಬಂಧಗಳೇ ಹಾಳಾಗ್ಹೋಗುತ್ತೆ. ಮೂರನೇ ತಪ್ಪು ಸರಿಯಾಗಿ ಕೇಳಿಸ್ಕೊಳ್ಳದೇ ಇರೋದು. ನೋಡಿ, ಸುಮ್ನೆ ಪದಗಳನ್ನ ಕಿವೀಲ್ ಹಾಕೊಳ್ಳೋದು ಬೇರೆ, ನಿಜವಾಗ್ಲೂ ಅವ್ರು ಏನ್ ಹೇಳ್ತಿದ್ದಾರೆ, ಅವರ ಉದ್ದೇಶ ಏನು, ಅವರ ಮಾತಿನ ಹಿಂದಿನ ಸೂಕ್ಷ್ಮತೆ ಏನು ಅಂತ ಅರ್ಥ ಮಾಡ್ಕೊಂಡು ಕೇಳೋದು ಬೇರೆ. ನಾವು ಎರಡನೇದನ್ನ ಮಾಡ್ದೆ ಹೋದ್ರೆ ಟೀಮ್ ಮಧ್ಯೆ ಗ್ಯಾಪ್ ಬಂದೇ ಬರುತ್ತೆ. ನಾಲ್ಕನೇ ತಪ್ಪು ಆಕ್ಟಿವಿಟಿಯನ್ನೇ ಇಂಪ್ಯಾಕ್ಟ್ ಅಂತ ತಪ್ಪು ತಿಳ್ಕೊಳೋದು. ಅಂದ್ರೆ ತುಂಬಾ ಜನ ಬ್ಯುಸಿಯಾಗಿರ್ತಾರ, ಆದ್ರೆ ಅವ್ರು ಮಾಡ್ತಿರೋ ಕೆಲ್ಸ ಅವರ ದೊಡ್ಡ ಗುರಿಗೆ ಕನೆಕ್ಟ್ ಆಗ್ತಿದ್ಯಾ ಇಲ್ವಾ ಅಂತ ನೋಡೋದೇ ಇಲ್ಲ. ನೆನ್ಪಿಡಿ, ಬ್ಯುಸಿಯಾಗಿರೋದಕ್ಕೂ ಪರಿಣಾಮಕಾರಿಯಾಗಿರೋದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ.
ಕೊನೆದಾಗಿ ಐದನೇ ತಪ್ಪು, ಅದೇ ಆಟೋಪೈಲಟ್ ಮೋಡ್ನಲ್ಲಿ ಕೆಲಸ ಮಾಡೋದು. ಅಂದ್ರೆ ಆಳವಾಗಿ ಯೋಚನೆ ಮಾಡೋ ಬದಲು ಹಳೆ ಅಭ್ಯಾಸದ ಪ್ರಕಾರನೇ ನಿರ್ಧಾರಗಳನ್ನು ತಗೊಳ್ಳೋದು. ಹೀಗಾದಾಗ ಹೊಸ ಐಡಿಯಾಗಳಿಗೆ, ಹೊಸ ದಾರಿಗಳಿಗೆ ಜಾಗನೇ ಇರೋದಿಲ್ಲ. ಹಾಗಾದ್ರೆ ಈ ತಪ್ಪುಗಳಿಂದ ಹೊರಗೆ ಬರೋದು ಹೇಗೆ? ಇಲ್ಲೇ ನೋಡಿ, ನಮ್ಮ ಪರ್ಸ್ಪೆಕ್ಟಿವ್ ಅಂದ್ರೆ ದೃಷ್ಟಿಕೋನವನ್ನೇ ಬದಲಾಯಿಸ್ಬೇಕಾಗುತ್ತೆ. ರಿಯಾಕ್ಟಿವ್ ಆಗಿ ವರ್ತಿಸೋ ಅಭ್ಯಾಸಗಳನ್ನ ಬಿಟ್ಟು ಅವೇರ್ ಲೀಡರ್ಶಿಪ್ ಕಡೆಗೆ ಹೋಗೋ ಸಮಯ ಇದು. ಈ ಬದಲಾವಣೆ ಅಂದ್ರೆ ಏನು ಅಂತ ನೋಡೋಣ. ಟನಲ್ ವಿಷನ್ ಅನ್ನೋ ಟ್ರ್ಯಾಪ್ನಲ್ಲಿ, ಅಂದ್ರೆ ಬರೀ ಕೆಲಸದ ಮೇಲೆ ಗಮನ ಇಡೋ ಬದಲು ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಇಟ್ಕೊಳ್ಳೋ ಕಡೆಗೆ ಶಿಫ್ಟ್ ಆಗ್ಬೇಕು. ಇದರ ಅರ್ಥ ಕೆಲಸದ ಜೊತೆ ಜೊತೆಗೆ ನಮ್ಮ ಜನ ಮತ್ತು ನಮ್ಮ ಪರಿಸರವನ್ನ ಕೂಡ ಗಮನದಲ್ಲಿಟ್ಕೊಳ್ಳೋದು. ಅದೇ ಥರ ಸುಮ್ನೆ ಕೇಳಿಸ್ಕೊಳ್ಳೋ ಬಲೆಯಿಂದ ಹೊರಬಂದು ಆಳವಾಗಿ ಆಲಿಸೋ ಕಡೆಗೆ ಶಿಫ್ಟ್ ಆಗ್ಬೇಕು. ಪದಗಳನ್ನಷ್ಟೇ ಅಲ್ಲ, ಅದ್ರ ಹಿಂದಿನ ಭಾವನೆ, ಉದ್ದೇಶ ಏನು ಅಂತ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋದೇ ಡೀಪ್ ಲಿಸ್ನಿಂಗ್. ಹಾಗಾದ್ರೆ ಈ ಶಿಫ್ಟ್ ಮಾಡೋದು ಹೇಗೆ? ಕೆಲವು ಸಿಂಪಲ್ ಸ್ಟೆಪ್ಸ್ ಇದೆ. ಮುಖ್ಯವಾದ ನಿರ್ಧಾರ ತಗೊಳ್ಳೋ ಮುಂಚೆ ಒಂದು ನಿಮಿಷ ನಿಂತು ಯೋಚನೆ ಮಾಡೋದು, ಎಮೋಷನಲ್ ಇಂಟೆಲಿಜೆನ್ಸ್ ಪ್ರಾಕ್ಟೀಸ್ ಮಾಡೋದು, ಮಾತು, ಧ್ವನಿ, ಮೌನದ ಹಿಂದಿನ ಅರ್ಥ ಏನು ಅಂತ ಗಮನಿಸೋದು, ಮತ್ತೆ ನಮ್ಮ ಕೆಲ್ಸಗಳನ್ನ ಒಂದು ದೊಡ್ಡ ಉದ್ದೇಶದ ಜೊತೆ ಜೋಡೋದು. ಸರಿ, ಇಷ್ಟೊತ್ತು ಥಿಯರಿ ಬಗ್ಗೆ ಮಾತಾಡಿದ್ವಿ. ಈಗ ಪ್ರಾಕ್ಟಿಕಲ್ ಆಗಿ ಏನ್ ಮಾಡ್ಬೋದು ಅಂತ ನೋಡೋಣ. ನಮ್ಮ ಫೋಕಸ್ನ ಹೆಚ್ಚ್ ಮಾಡ್ಕೊಳ್ಳಕ್ಕೆ ಒಂದು ಆಕ್ಷನ್ ಪ್ಲಾನ್ ಇಲ್ಲಿದೆ. ಪ್ರತಿದಿನ ಮಾಡಬಹುದಾದ ಎರಡು ಸಿಂಪಲ್ ರಿಚುವಲ್ಸ್. ಮೊದಲನೇದು, ಬೆಳಿಗ್ಗೆ ಎದ್ದ ತಕ್ಷಣ ದಿನ ಶುರು ಮಾಡೋ ಮುಂಚೆ ಒಂದು ಐದು ನಿಮಿಷ ಮೈಂಡ್ಫುಲ್ನೆಸ್ ಅಥವಾ ಜರ್ನಲಿಂಗ್ ಮಾಡೋದು. ಎರಡನೇದು, ದಿನದ ಕೊನೆಗೆ ಇವತ್ ನಾನು ಸಾಮಾನ್ಯವಾಗಿ ಮಿಸ್ ಮಾಡ್ಕೊಳ್ಳೋ ಯಾವ ವಿಷಯವನ್ನ ಗಮನಿಸಿದೆ ಅಂತ ನಮ್ಮನ್ನ ನಾವೇ ಕೇಳ್ಕೊಳ್ಳೋದು. ಜನರ ಜೊತೆಗಿನ ನಮ್ಮ ಕನೆಕ್ಷನ್ ಇನ್ನಷ್ಟು ಆಳವಾಗೋಕೆ ಕೆಲವು ಟೂಲ್ಸ್ ಇವೆ. ಮೀಟಿಂಗ್ ಶುರು ಮಾಡೋ ಮುಂಚೆ ಒಂದು ಇಮೋಷನಲ್ ಚೆಕ್ ಇನ್ ಮಾಡ್ಬೋದು. ಸಂಭಾಷಣೆ ಮಾಡ್ಬೇಕಾದ್ರೆ ನಾವು ರಿಯಾಕ್ಟ್ ಮಾಡೋ ಮುಂಚೆ, ನಾನಿದನ್ನ ಹೀಗ್ ಅರ್ಥ ಮಾಡ್ಕೊಂಡಿದೀನಿ, ಸರಿನಾ ಅಂತ ವಾಪಸ್ ಕೇಳೋದು. ಇನ್ನೊಂದು, ಕೆಲವೊಮ್ಮೆ ಸೈಲೆಂಟ್ ಅಬ್ಸರ್ವರ್ ಆಗಿ ಗ್ರೂಪ್ ಡೈನಾಮಿಕ್ಸ್ ಹೇಗಿದೆ ಅಂತ ಗಮನಿಸೋದು. ಇದೊಂದು ತುಂಬಾ ಮುಖ್ಯವಾದ ಪ್ರಶ್ನೆ. ಇದನ್ನ ಆಗಾಗ ಕೇಳ್ಕೋಬೇಕು. ನಾವು ಪ್ರತಿವಾರ ಮಾಡೋ ಕೆಲ್ಸಗಳು ನಮ್ಮ ದೊಡ್ಡ ಉದ್ದೇಶಕ್ಕೆ ಸಹಾಯ ಮಾಡ್ತಿದ್ಯಾ? ಒಂದು ವೇಳೆ ಉತ್ತರ ಇಲ್ಲ ಅಂತಾದ್ರೆ ನಾವ್ ಏನ್ ಬದಲಾವಣೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ಬೇಕು. ನಮ್ಮ ಉದ್ದೇಶಕ್ಕೆ ಸೇರಿದ ಕೆಲ್ಸಗಳನ್ನ ಕಡಿಮೆ ಮಾಡೋದು ತುಂಬಾನೇ ಮುಖ್ಯ. ಒಬ್ಬ ಲೀಡರ್ ಆಗಿ ನಮ್ಮ ಇಂಪ್ಯಾಕ್ಟ್ ಹೇಗಿದೆ ಅಂತ ಅರ್ಥ ಮಾಡ್ಕೊಳ್ಳೋಕೆ three sixty degree feedback loop ತುಂಬಾ ಸಹಾಯ ಮಾಡುತ್ತೆ. ಅಂದ್ರೆ ಬರೀ ನಾವೇ ನಮ್ಮನ್ನ ಅಸೆಸ್ ಮಾಡ್ಕೊಳ್ಳೋದಲ್ಲ, ನಮ್ಮ ಟೀಮ್ ನಮ್ಮ ಬಗ್ಗೆ ಏನನ್ಸುತ್ತೆ, ನಮ್ಮ ಜೊತೆ ಕೆಲಸ ಮಾಡೋರು ನಮ್ಮ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋದು. ಇದ್ರಿಂದ ನಮ್ಗೆ ಒಂದು ಕಂಪ್ಲೀಟ್ ಪಿಕ್ಚರ್ ಸಿಗುತ್ತೆ.
ಸರಿ, ನಾವೀಗ ಈ ವಿಶ್ಲೇಷಣೆಯ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ನೋಡಿ, ಈ ಅವೇರ್ನೆಸ್ ಅನ್ನೋದನ್ನ ಕೇವಲ ಒಂದು ಸಾಫ್ಟ್ ಸ್ಕಿಲ್ ಅಂತ ಅನ್ಕೋಬೇಡಿ. ನಿಜ ಹೇಳ್ಬೇಕಂದ್ರೆ ಇದು ಪ್ರತಿಯೊಬ್ಬ ಲೀಡರ್ಗೂ ಇರ್ಬೇಕಾದ ಒಂದು ಸೂಪರ್ ಪವರ್. ಹಾಗಾದ್ರೆ ಈ ಸೂಪರ್ ಪವರ್ನಿಂದ ಸಿಗೋ ರಿವಾರ್ಡ್ಸ್ ಏನು? ಮೊದಲನೇದಾಗಿ ನಮ್ಮ ಇನ್ಫ್ಲೂಯೆನ್ಸ್ ಜಾಸ್ತಿ ಆಗುತ್ತೆ, ಯಾಕಂದ್ರೆ ಇದು ನಿಜವಾದ ನಂಬಿಕೆಯನ್ನ ಬೆಳೆಸುತ್ತೆ. ಎರಡನೇದಾಗಿ ಎಷ್ಟೇ ಗೊಂದಲ ಇರ್ಲಿ, ಅದರಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ. ಮತ್ತೆ ಕೊನೆಯದಾಗಿ ಇದು ನಮ್ಗೆ ದೀರ್ಘಕಾಲದ ಅರ್ಥಪೂರ್ಣವಾದ ಯಶಸ್ಸನ್ನ ತಂದ್ಕೊಡುತ್ತೆ. ಒಂದು ವಿಷಯ ನೆನ್ಪಿರ್ಲಿ, ಈ ಅವೇರ್ನೆಸ್ ಅನ್ನೋದು ಬರೀ ಆಫೀಸ್ ಅಥವಾ ಕೆಲ್ಸಕ್ಕೆ ಸೀಮಿತವಾದದ್ದಲ್ಲ. ಇದು ನಮ್ಮ ಪರ್ಸನಲ್ ಲೈಫನ್ನು ಚೆನ್ನಾಗಿಡುತ್ತೆ, ಹಾಗೆ ನಾವು ಕೆಲಸ ಮಾಡೋ ಸಂಸ್ಥೆಗಳನ್ನು ಕೂಡ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತೆ. ಕೊನೆಯದಾಗಿ ಈ ಒಂದು ಅದ್ಭುತವಾದ ಮಾತು ನಾವು ಇಷ್ಟೊತ್ತು ಮಾತಾಡಿದ್ದನ್ನೆಲ್ಲ ಸಾರಾಂಶ ಮಾಡುತ್ತೆ. ಪ್ರಭಾವ, ನಂಬಿಕೆ ಮತ್ತು ದೀರ್ಘಕಾಲೀನ ಯಶಸ್ಸು, ಈ ಎಲ್ಲದಕ್ಕೂ ಅಡಿಪಾಯನೇ ಜಾಗೃತಿ. ಇದುವೇ ಈ ಇಡೀ ವಿಶ್ಲೇಷಣೆಯ ಸಾರ.
ಹಾಗಾದ್ರೆ ಈ ಚರ್ಚೆಯನ್ನ ಒಂದು ಚಿಕ್ಕ ಆದ್ರೆ ತುಂಬಾನೇ ಪವರ್ಫುಲ್ ಪ್ರಶ್ನೆಯೊಂದಿಗೆ ಮುಗಿಸೋಣ. ಇವತ್ತು ನಾವು ಏನನ್ನ ಗಮನಿಸೋಕೆ ಆಯ್ಕೆ ಮಾಡ್ಕೋಬೇಕು? ಈ ಒಂದು ಪ್ರಶ್ನೆ ಅವೇರ್ ಲೀಡರ್ಶಿಪ್ ಕಡೆಗಿನ ನಮ್ಮ ಮೊದಲ ಹೆಜ್ಜೆ ಆಗಬಹುದು. ಯೋಚಿಸಿ.